ಎಲ್ಲ ರೆಡಿ ಆಗ್ತಿದೆಯಲ್ಲ?
ಹಾಂ ಅಣ್ಣ, ಬಿಸಿಬೇಳೆಬಾತು ಮೊಸರನ್ನ ಎರಡು ರೆಡಿ ಇದೆ.
ಅವ್ರ ಮೇಲೆ ಕಣ್ಣಿಟ್ಟಿರಿ.
ಏನಾದ್ರೂ ಮಾತಾಡೋದ್ರೆ ನಡೆಯುತ್ತ?
600.
ಮಾತ್ ಮಾತಿಗೂ ಏನೋ ಸುಳ್ಳು ಹೇಳೋದು.
ಇಲ್ಲ,
ಎಷ್ಟು ಸಹಜವಾಗಿ ಮಾಡ್ತೀನಿ ಅನ್ನೋದೇ Challenge.
Congratulation brother.
ಅವ್ರಿಗೆ ಲವರ್ ಇದಾರಂತೆ.
ಹೌದು.
ಕ್ಯಾರೆಕ್ಟರ್ ಇನ್ವಾಲ್ವ್ ಆಗಿದ್ದೀನಿ ಜಾಸ್ತಿ.
ಆದ್ರೂ ಆಚೆ ಬನ್ನಿ ಸಾಕು, ಕ್ಯಾರೆಕ್ಟರ್ ಆಗಿದ್ದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ SSTV, ನಾನು ಅಶ್ವಿನಿ. ಫ್ಯಾಮಿಲಿ ಡ್ರಾಮಾ ಸಿನಿಮಾ ತಂಡ ನಮ್ ಜೊತೆ ಇದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್,
ಹಾಯ್,
ಹಲೋ,
ಹೇಗಿದ್ದೀರಾ?
ಸೂಪರ್.
ಇಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಒಂದೊಂದ್ ಫ್ಯಾಮಿಲಿ ಅಂತೂ ಒಂದೊಂದ್ ತರ ಡ್ರಾಮಾಗಳು ನಡೀತಾ ಇರುತ್ತೆ. ಡೈರೆಕ್ಟರ್ ಕೇಳೋಣ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾವ ತರ ಡ್ರಾಮಾನ ಸ್ಟಾರ್ಟ್ ಮಾಡಿದ್ರಿ?
ಈ ಫ್ಯಾಮಿಲಿ ಡ್ರಾಮಾನ ನಮ್ಮ ಫ್ಯಾಮಿಲಿ
ಈ ಫ್ಯಾಮಿಲಿ ಡ್ರಾಮಾ
ಇದು ಸ್ಟಾರ್ಟ್ ಆಗಿದ್ದು ಒಂದು ಕತೆ ಇತ್ತು ಮುಂಚೆ. ಅಭಯ್ನ ಮೀಟ್ ಮಾಡಿದಾಗ ಆ ಕತೆ ಒಂದು ಇಷ್ಟ ಆಯ್ತು. ಸೊ ಲಾಸ್ಟ್ ಜುಲೈಯಿಂದ ಬರೆಯಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬರೆದು ನವೆಂಬರ್ ಡಿಸೆಂಬರ್ ಅಲ್ಲಿ ಪ್ರೀ ಪ್ರೊಡಕ್ಷನ್ ಮಾಡಿ ಜಾನಿಂದ ಶೂಟ್ ಸ್ಟಾರ್ಟ್ ಮಾಡಿದ್ವಿ. ಸೊ ಇವಾಗ ಇಲ್ಲಿದೆ. ಸೊ ಒಂದು ಡಾರ್ಕ್ ಕಾಮಿಡಿ ಮಾಡ್ಬೇಕಂತ ಮುಂಚೆಯಿಂದ ಇತ್ತು. ಸೊ ಅದಕ್ಕೆ ಒಂದು ಫ್ಯಾಮಿಲಿಯಲ್ಲಿ ಈ ಒಂದು ಕ್ರೈಮ್ ನ ಒಂದು ಇಂಟಿಗ್ರೇಟ್ ಮಾಡಿ ಹೆಂಗಿರುತ್ತೆ ನೋಡೋಣ ಅನ್ನೋದು ಒಂದು ಎಕ್ಸೈಟ್ಮೆಂಟ್. ಸೊ ಅದೇ ಇವಾಗ
ಸಿಂಧು ಅವ್ರ ಬಗ್ಗೆ ಜಾಸ್ತಿ ಅಂದ್ರೆ ಇವಾಗ ಆಚಾರ್ ಅಂಡ್ ಕೋ ನೋಡಿದವ್ರಿಗೆ ಗೊತ್ತೇ ಇರತ್ತೆ, ಜಾಸ್ತಿ ಹೇಳೋ ಅವಶ್ಯಕತೆ ಇರಲ್ಲ. ಒಂದ್ ಒಳ್ಳೆ ಯಂಗ್ ಡೈರೆಕ್ಟರ್ ಕೂಡ, ಒಂದ್ ಒಳ್ಳೆ ಆರ್ಟಿಸ್ಟ್ ಕೂಡ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದ್ ಒಳ್ಳೆ ಕೊಡುಗೆ ಅಂತಾನೆ ಹೇಳ್ಬೋದು ನಿಮ್ ಬಗ್ಗೆ ಹೇಳೋದಾದ್ರೆ. ಈ ಸಿನಿಮಾದಲ್ಲಿ ನಿಮ್ ಪಾತ್ರ ಹೇಗಿದೆ?
ನಾನು ದಿವ್ಯಾ ಅಂತ ಒಂದು ಪಾತ್ರ ಮಾಡ್ತಿರೋದು. ಸೊ ಇದು ಅಗೇನ್ ಒಂದ್ ಫ್ಯಾಮಿಲಿ ಮೂಲಕ ಒಂದ್ ಸ್ಟೋರಿ ಹೇಳ್ತಾರೆ. ನಂಗೆ ಈ ತರ ಸ್ಟೋರೀಸ್ ತುಂಬಾನೇ ಇಷ್ಟ, ಯಾಕೆಂದ್ರೆ ಒಂಥರ ಅನ್ಕನ್ವೆನ್ಷನಲ್ ಆಗಿರುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಅದು ಬೇರೆ ಲೈಕ್ ಆರ್ಡಿನರಿ ಫ್ಯಾಮಿಲಿ, ಬಟ್ ಕೊಲೆ ಮಾಡಕ್ ಹೋದಾಗ ಹೇಗಿರುತ್ತೆ ಅವ್ರ ಪ್ರಯತ್ನಗಳು ಅನ್ನೋದು ಸ್ಟೋರಿ ತುಂಬಾ ಮಜವಾಗಿತ್ತು. ಸೊ ಇದೇ ನನ್ನ ಪಾತ್ರ ಕೂಡ. ನಾನು ತುಂಬಾನೇ ಸುಳ್ಳು ಹೇಳ್ತೀನಿ, ಅಂದ್ರೆ ಏನಾದ್ರು ಹೇಳ್ತೀನಿ, ಕೆಲಸ ಮಾಡ್ಕೊಳ್ಳೋಕೆ ಏನಾದ್ರು ಸುಳ್ಳು ಹೇಳ್ತೀನಿ. ಅದ್ರ ಲೈಫಲ್ಲಿ ಮುಂದೆ ಬರ್ಬೇಕು ಅಂತ ಒಂದು ಆಸೆ ಇದೆ, ದುಡ್ಡು ಮಾಡ್ಬೇಕು, ಮುಂದೆ ಬರ್ಬೇಕು, ಒಂದು ಕಂಫರ್ಟಬಲ್ ಲೈಫ್ ಇರ್ಬೇಕು ಅನ್ನೋದು ಒಂದು ಆಸೆ. ಬಟ್ ಆ ಆಸೆಗೆ ಏನೆಲ್ಲ ಮಾಡ್ತಾಳೆ ಅನ್ನೋದು ಈ ಚಿತ್ರದಲ್ಲಿ ನಿಮ್ಗೆ ಕಾಣುತ್ತೆ.
ಹೇಗೆ ನಿಮ್ಮ ರಿಯಲ್ ಲೈಫ್ಗೂ ಇದು ಕ್ಯಾರೆಕ್ಟರ್ಗೂ ಕನೆಕ್ಟ್ ಆಗುತ್ತಾ ಹೇಗೆ?
ಯಾರಿಗೂ ಕೊಲೆ ಮಾಡಕ್ ಪ್ರಯತ್ನ ಪಟ್ಟಿಲ್ಲ. ಬಟ್ ಒನ್ ಪಾರ್ಟ್ ರಿಲೇಟಬಲ್ ಅಂತ ಹೇಳ್ಬೋದು, which is relatable to ನಮ್ಮೆಲ್ರಿಗೂ ಅನ್ಸುತ್ತೆ. ಇದರಲ್ಲಿ ನಾನು ನನ್ನ ತಮ್ಮ ಅಭಯ್ ಅವ್ರ ಪಾತ್ರ ಮಾಡ್ತಿರೋದು ತುಂಬಾ ಕಿತ್ತಾಡ್ತೀವಿ. ಸೊ ಆ ಒಂದು ಡೈನಮಿಕ್ಸ್ ನಮ್ಮೆಲ್ಲರ ಮನೇಲೂ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅಕ್ಕ ತಂಗಿರ್ಬೋದು, ಅಣ್ಣ ತಮ್ಮಂದಿರ್ಬೋದು. ಅಂಡ್ ನಾನು ನಮ್ಮ ಅಮ್ಮನ ಮಾತು ಕೇಳೋದಿಲ್ಲ ಮನೇಲಿ, ಇಲ್ಲೂ ನಾನು ನಮ್ಮ ಅಮ್ಮನ ಮಾತು ಕೇಳೋದಿಲ್ಲ. ಸೊ ಈ ತರ ನಮ್ದೊಂದು ವೆರಿ ರಿಲೇಟಬಲ್ ಫ್ಯಾಮಿಲಿ ಅಂತ ಹೇಳ್ಬೋದು. ಆ ತರ ನಮ್ ಡೈನಮಿಕ್ಸ್ ಎಲ್ಲ ಕಿತ್ತಾಡೋದು, ಜಗಳ ಆಡೋದು, ಬಟ್ ಟೈಮ್ ಬಂದಾಗ ಎಲ್ಲರೂ ಕೂಡ್ ಬರೋದು, ಅದು ಕೂಡ ರಿಲೇಟಬಲ್ ಅಂತ ನನ್ಗೆ ಅನ್ಸುತ್ತೆ.
ರೇಖಾ ಮೇಡಮ್ ಬಗ್ಗೆ ಹೇಳ್ಬೇಕು ಅಂದ್ರೆ ಆಲ್ಮೋಸ್ಟ್ ಇವಾಗ ಬರುವಂತ ಸಿನಿಮಾಗಳಲ್ಲಿ ಮೇಡಮ್ ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳಲ್ಲೂ ಕಾಣಿಸ್ಕೊಳ್ತಾರೆ. ಇವಾಗ್ಲೂ ಈ ಫ್ಯಾಮಿಲಿನಲ್ಲಿ ತಾಯಿ ಪಾತ್ರನ ಮಾಡ್ತಾ ಇದ್ದೀರಾ, ಹೇಗನ್ನಿಸ್ತಾರೆ?
ಅದೇ ನೀವು ಬೇರೆ ಸಿನಿಮಾಗಳೆಲ್ಲ ತಾಯಿ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದಾರೆ ಅಂದ್ರೆ, ಇದು ತಾಯಿ ಇದೆ, ನೋ ಡಬಲ್ ಕೋಟ್ಸ್, ಬೇರೆನೇ ಇದೆ. ಇದು ಕ್ಯಾರೆಕ್ಟರ್ ಆರ್ಕ್ ಬೇರೆನೇ ಇದೆ, ಸ್ವಲ್ಪ ನೆಗೆಟಿವ್ ಶೇಡ್ಸ್ ಎಲ್ಲ ಇದೆ. ಸೊ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು, ತುಂಬಾ ಚಾಲೆಂಜಿಂಗ್ ಆಗೋಗಿತ್ತು. ಯಾಕಂದ್ರೆ ರಿಲೇಟಬಲ್ ಆಗಿರ್ಬೇಕಲ್ಲ, ಅದನ್ನ ಸ್ವಲ್ಪ ಸ್ಟಡಿ ಮಾಡಬೇಕು, ಇಂಟರ್ನಲೈಸ್ ಮಾಡಬೇಕು, ಡಿಸ್ಫಂಕ್ಷನಲ್ ಫ್ಯಾಮಿಲಿ ಬಗ್ಗೆ. ಸೊ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಚಾಲೆಂಜಿಂಗ್ ಆಗಿತ್ತು.
ಡೈರೆಕ್ಟ್ರು ಫ್ಯಾಮಿಲಿನ ಇಟ್ಕೊಂಡು ಕೊಲೆ ಮಾಡೋವರೆಗೂ ತಗೊಂಡ್ ಹೋಗಿದ್ದಾರೆ. ನಿಮ್ ಫ್ಯಾಮಿಲಿ ಸೇರ್ಕೊಂಡು ಏನಾದ್ರು ಪ್ಲಾನ್ ಮಾಡಿದ್ರಾ ಕೊಲೆ ಬಗ್ಗೆ?
ಇಲ್ಲ ಇಲ್ಲ ಇಲ್ಲ, ಕಂಪ್ಲೀಟ್ಲಿ ಆಪೋಸಿಟ್. ಬಟ್ ಅದು ಮಜಾ ಅಲ್ವಾ? ಅಂದ್ರೆ ಈಗ ಈ ತರ ಒಂದು ಅಮ್ಮನ್ ಕ್ಯಾರೆಕ್ಟರ್ ಅವರು ಮಕ್ಳ ಜೊತೆ ಕುತ್ಕೊಂಡು ಹೆಂಗ್ ಸಾಯಿಸೋದು, ಕರೆಕ್ಟ್ ಆಗಿ ಸಾಯಿಸ್ಬೇಕು ಅಂತೆಲ್ಲ ಹೇಳೋದು, ಇದು ನಾವು ನೋಡಿ ನಗ್ತೀವಿ ನಾವು. ಅದು ಜೊತೆ ಕುತ್ಕೊಂಡು ನೋಡಿದಾಗ ಇನ್ನ ಮಜಾ ಇರುತ್ತೆ.
ಸಿಂಧು ಅವರು, ನಿಮ್ದು ಲಾಸ್ಟ್ ಸಿನಿಮಾ ಅದು ಒಂದು ಫ್ಯಾಮಿಲಿ ಫುಲ್ ಕಂಪ್ಲೀಟ್ ಒಂದು ಫ್ಯಾಮಿಲಿ ಮೂವಿ, ಇದು ಕೂಡ ಫ್ಯಾಮಿಲಿ. ಯಾಕೆ ನೀವು ಆಲ್ಮೋಸ್ಟ್ ಫ್ಯಾಮಿಲಿ ಕಾನ್ಸೆಪ್ಟೇ ಬರ್ತಾ ಇದ್ರ ಅಥವಾ ಒಂದು ಹೋಮ್ಲಿ ಗರ್ಲ್ ಯಾವ ತರ?
ಇಲ್ಲ, ಆ ಥರ ನೋಡಕ್ ಹೋದ್ರೆ ಸಬ್ಜೆಕ್ಟ್ ಎರಡು ಆಪೋಸಿಟ್, ಅಂದ್ರೆ ಅತಿರೇಕನೇ ಆಪೋಸಿಟ್ ಎರಡೂನು. ಆದ್ರೆ ಏನ್ ಇಂಟ್ರೆಸ್ಟಿಂಗ್ ಅಂದ್ರೆ ಇಲ್ಲಿ ಕತೆ is the main hero. ನಾವೆಲ್ಲ ಜಸ್ಟ್ ಅದರಲ್ಲಿ ಒಂದು ಕ್ಯಾರೆಕ್ಟರ್ ಆಗಿ ಇರ್ತೀವಿ ಹೊರತು ನಾವು ನನ್ಗೆ ಎಸ್ಪೆಷಲಿ ಅನ್ಸೋದು ಸ್ಟೋರಿ ತುಂಬಾ ಸ್ಟ್ರಾಂಗ್ ಆಗಿದ್ದಾಗ ನಮ್ಮ ಪಾತ್ರಗಳು ತುಂಬಾ ಅವಾಗಲೇ ಆಟೋಮ್ಯಾಟಿಕ್ ಆಗಿ ಸ್ಟ್ರಾಂಗ್ ಆಗುತ್ತೆ ಅಂತ ನಂಗೆ ಅನ್ಸುತ್ತೆ. ಸೊ ನನ್ಗೆ ಅಂಡ್ ಆಲ್ಸೋ ಇದಕ್ಕೆ ಯಾವ ಥರನಾದ್ರು ಆಡಿಯನ್ಸ್ ಬರ್ಬೋದು. ನಾವ್ ಇವಾಗ ಆಚಾರ್ಯ ಕೋ ಮಾಡುವಾಗ್ಲೂ ನಾವು ಸಾಕಷ್ಟು ಹೇಳಿದ್ದೀವಿ, ಫ್ಯಾಮಿಲಿ ಫಿಲ್ಮ್, ಫ್ಯಾಮಿಲಿ ಫಿಲ್ಮ್ ಎಲ್ಲರೂ ಮಕ್ಕಳಿಂದ ಹಿಡಿದು ಅಜ್ಜಿ ತಾತ ತನಕ ಬಂದು ಎಲ್ಲರೂ ನೋಡ್ಬೋದು ಅಂತ. ಇದು ಅದೇ ತರ ಒಂದು ಫ್ಯಾಮಿಲಿ ಡ್ರಾಮಾ. ಇದರಲ್ಲಿ ಕ್ರೈಮ್ ಇದೆ, ಬಟ್ ವೈಲೆನ್ಸ್ ಇಲ್ಲ. ಯಾವ್ದೇ ನೀವು ಅಷ್ಟು ಬ್ಲಡ್ ವೈಲೆನ್ಸ್ ಅವೆಲ್ಲ ನೋಡೋದಿಲ್ಲ ಇದರಲ್ಲಿ. ಕಾಮಿಡಿ ಇದೆ, ಆದ್ರೆ ವೆರಿ ಕ್ಲೀನ್ ಕಾಮಿಡಿ ಇದೆ. ಸೊ ಎಲ್ಲರೂ ಮತ್ತೆ ಯಂಗ್ ಟೀನೇಜರ್ಸ್ ಇಂದ ಮತ್ತೆ ಪೇರೆಂಟ್ಸ್ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ನೋಡೋ ಅಂತ ಒಂದು ಸಿನಿಮಾ. ಸೊ ಅಂತ ಸಿನಿಮಾ ನಮ್ಗೆ ಯಾವಾಗ್ಲೂ ನಮ್ಗೊಂಥರ ಹತ್ರನೇ, ಯಾಕೆಂದ್ರೆ ನಾವು ಅನಂತ್ನಾಗ್ ಅವ್ರ ಸಿನಿಮಾಗಳನ್ನ ನೋಡಿ, ಸರ್ ಅನಂತ್ನಾಗ್ ಸರ್ ಫಿಲ್ಮ್ಸ್ ನೋಡೆಲ್ಲ ನಾವು ಬೆಳೆದಿರೋದು. ಸೊ ಹೇಗೆ ಒಂದು ವಟಾರದಲ್ಲಿ ಎಷ್ಟು ಕ್ಯಾರೆಕ್ಟರ್ಸ್ ಇರ್ತಾರೆ, ಮತ್ತೆ ಅವ್ರವ್ರದೇ ಎಲ್ರದ್ದು ಒಂದೊಂದು ಕತೆ, ಒಂದು ಮೋಟಿವೇಶನ್ ಇರುತ್ತೆ. ಅಂಡ್ ಅದು ಕೂಡ್ ಬಂದಾಗ it's more relatable. So ಅದೇ ತರ ಈ ಚಿತ್ರ ಕೂಡ.
ಡೈರೆಕ್ಟ್ರು ಎಲ್ರನ್ನೂ ಇಟ್ಕೊಂಡು ಈ ಸಿನಿಮಾನ ಕಂಪ್ಲೀಟ್ ಮಾಡಿದ್ದಾರೆ. ಹೆಂಗೆ ಇವ್ರುಗಳನ್ನೆಲ್ಲ ಸೆಲೆಕ್ಟ್ ಮಾಡಿದ್ರಿ ಇದೇ ಕ್ಯಾರೆಕ್ಟರ್ಗಳಿಗೆ?
ಅಭಯ್ ಜೊತೆನೆ ಫಸ್ಟ್ ಸ್ಟಾರ್ಟ್ ಆಗಿದ್ದು. ಆಮೇಲೆ ಇದರಲ್ಲಿ ಮ್ಯಾಮ್ ಜೊತೆ ನಾನು ಇನ್ನೊಂದು ಫಿಲ್ಮಲ್ಲಿ ಕೆಲಸ ಮಾಡಿದ್ದೆ, ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ದೆ. ಸೊ ಮ್ಯಾಮ್ ನಂಗೆ ಹಂಗೆ ಗೊತ್ತಿದ್ರು. ಸೊ ಅದಕ್ಕೆ ಈ ಕ್ಯಾರೆಕ್ಟರ್ ಬರೆದ ಮೇಲೆ ಮ್ಯಾಮ್ನೇ ಫಸ್ಟ್ ಅಪ್ರೋಚ್ ಮಾಡಿದ್ದು. ಆ್ಯಂಡ್ ನಾವು ಇನ್ನೊಂದು ಡಾಕ್ಯುಮೆಂಟ್ರಿ ಮಾಡ್ಬೇಕಾದ್ರೆ ಸಿಂಧು ಅವ್ರನ್ನ ಮೀಟ್ ಮಾಡಿದ್ದೆ. ಸೊ ಆ್ಯಕ್ಚುಲಿ ಒಂದು ಕ್ಯಾಮಿಯೋಗೆ ಅಪ್ರೋಚ್ ಮಾಡಿದ್ದು ಇವ್ರನ್ನ. ಸೊ ಇವರು ಓದ್ಬಿಟ್ಟು ಯಾಕೆ ನಾನು ಆ ರೋಲ್ ಮಾಡಬಾರ್ದು ಅಂತ ಕೇಳಿದ್ರು. ಸೊ ಹಾಗೆ ಅವರು ಮತ್ತು ಮಿಕ್ಕಿದವ್ರ ಜೊತೆ ಎಲ್ಲ ನಾನು ಶಾರ್ಟ್ ಫಿಲ್ಮ್ಸಲ್ಲಿ, ಈಗ ನನ್ನ ಜೊತೆ ಒಂದು 2-3 ಶಾರ್ಟ್ ಫಿಲ್ಮ್ ಮಾಡಿದ್ದೆ, ಆಶಿ ಜೊತೆನೂ ಮಾಡಿದ್ದೆ ಮುಂಚೆ. ಸೊ ಎಲ್ಲರ ಜೊತೆನೂ ಮುಂಚೆ ನಾನು ಹಾ, ಬೇರೆ ಪ್ರಾಜೆಕ್ಟ್ಸ್ ಅಲ್ಲಿ ಕೆಲಸ ಮಾಡಿದ್ದು ಒಂದು ಇದಿತ್ತು. ಸೊ ನನಗೆ ಸ್ವಲ್ಪ ಕಂಫರ್ಟೇಬಲ್ ಇರುತ್ತೆ ಇವ್ರ ಜೊತೆ ಎಲ್ಲ ಮಾಡಿದ್ರೆ ಅನ್ನೋದು ಒಂದು. ಸೊ ಅದಕ್ಕೆ ಅವ್ರನ್ನ ಸೆಲೆಕ್ಟ್.
ಆಕ್ಚುಲಿ ಫ್ಯಾಮಿಲಿನಲ್ಲಿ ಒಂದ್ ಫ್ಯಾಮಿಲಿ ಅಂದ್ರೇನೆ ಆಬ್ವಿಯಸ್ಲಿ ಒಂದ್ ನಾಲ್ಕೈದು ಜನ ಇಲ್ಲದೆ ಅದು ಫ್ಯಾಮಿಲಿ ಕಂಪ್ಲೀಟ್ ಆಗಲ್ಲ. ಇಷ್ಟು ಜನಗಳನ್ನ ಇಟ್ಕೊಂಡು ಒಂದ್ ಸಿನಿಮಾ ಮಾಡೋದು ನಿಮ್ಗೆ ಹೆಂಗೆ ಚಾಲೆಂಜಿಂಗ್ ಅನ್ನಿಸ್ತಾ ಒಂದು ಫ್ಯಾಮಿಲಿ ಕಾನ್ಸೆಪ್ಟ್ ನ?
ಇಲ್ಲ ಇಲ್ಲ, ನನಗೆ ಯಾವಾಗಲೂ ಮಜಾ ಅಂದ್ರೆ ನನಗೆ ಕತೆ ಒಬ್ರ ಮೇಲೆ ಇದ್ರೆ ನನಗೆ ಆಸ್ ಅ ವ್ಯೂವರೇ ಬೋರಿಂಗ್ ಅನ್ಸುತ್ತೆ ನಂಗೆ ಸ್ವಲ್ಪ. ಎಷ್ಟು ಕ್ಯಾರೆಕ್ಟರ್ಸ್ ಇರುತ್ತೋ ಅಷ್ಟು ಮಜಾ ಇರುತ್ತೆ ಅಂತ. ಅಂಡ್ ತುಂಬಾ ಕ್ಯಾರೆಕ್ಟರ್ಸ್ದು ಕತೆಗಳನ್ನ ಇಟ್ಕೊಂಡು ಮಾಡಿರೋ ಸಿನಿಮಾ ಆಫ್ ಲೇಟ್ ತುಂಬಾ ಕಡಿಮೆ ಆಗ್ತಾ ಇದೆ. ಸೊ ನಾ ಚಿಕ್ಕ ವಯಸ್ಸಲ್ಲಿ ನೋಡಿದ ಫಿಲ್ಮ್ಗಳೆಲ್ಲ ಈ ತರ ಕಾಮಿಡಿಗಳೇ. ಸೊ ಈಗ ಕತ್ತೆಗಳು ಸಾರ್ ಕತ್ತೆಗಳು ಆಗಿರ್ಬೋದು, ಆ ಥರದ್ದೆಲ್ಲ ಇವಾಗ ಇಲ್ವೇ ಇಲ್ಲ. ಸೊ ಅದೊಂದು ನನ್ನ ಚಿಕ್ಕ ವಯಸ್ಸಲ್ಲಿ ಏನ್ ನೋಡಿದ್ದೆ, ಆ ಥರ ಒಂದು ಫಿಲ್ಮ್ ನಾನು ಮಾಡಕ್ ಇಷ್ಟ ಆಯ್ತು. ಸೊ ಆ